ಅಮ್ಮಣ್ಣಿ, ಪ್ರಮೀಳಮ್ಮ, ಇದ್ಯಾಕೆ ಇಲ್ಲಿ ಕರ್ಕೊಂಬಂದಿ? ಏನೇ ಇದು ಹಿಂಗ ಇದಾವೆ ಇಲ್ಲೆಲ್ಲಾರ? ಹಾ, ಹುಡುಗರು ಆಡೋ ಪಾಡವೆಲ್ಲ ಇದಾವೆ. ಯಾಕೆ ಅಮ್ಮಣ್ಣಿ ಇಲ್ಲಿ ಕರ್ಕೊಂಬಂದಿದ್ಯಾ ನನ್ನ ಊರ್ಗ್ ಹೋಗೋದ್ ಬಿಟ್ಟು? ಏ ಪುಟ್ರಂಗಜ್ಜಿ, ಊರಿಗೂ ಊರು ಊರು ಅಂತಿದ್ಯ ಯಾವಾಗ್ಲೂ. ಹಾ, ವಯಸ್ಸಾಗೈತೆ, ನಾಲ್ಕಾರು ಕಡೆ ಹೋಗೋಣ ನೋಡೋಣ ಅಂಬುದು ಏನು ಇಲ್ಲ ನಿನಗೆ. ಊರು ಊರು ಅಂತ 24 ಗಂಟೆನ. ಹಾ, ಇದನ್ನ ಪಾರ್ಕು ಅಂತಾರೆ. ಪಾರ್ಕ್ನಾಗೆ ಹುಡುಗರು ಮಕ್ಳು ಆಟ ಆಡೋದು, ಗಂಡ ಹೆಂಡತಿ ಕೂಕಂಬೋದು, ಹಾ, ಎಲ್ಲರೂ ಕೂಕೊಂಡು ಮಾತುಕತೆ ಆಡೋದು, ವಯಸ್ಸಾದವರು ವಾಕಿಂಗ್ ಮಾಡಕ್ಕೆ ಎಲ್ಲ ಪಾರ್ಕ್ ಮಾಡಿರ್ತಾರೆ ಟೌನ್ಗಳಿಗೆಲ್ಲ. ಹಳ್ಳಿಯಾಗಿರಲ್ಲ ಇವು, ಟೌನ್ನಾಗ ಇರ್ತವೆ. ಇವಾಗ ಇವಾಗ ಹಳ್ಳಿಗೂ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿ ಕಡೆಯಿಂದ. ಅದಕ್ಕೆ ನೀನು ತೋರ್ಸೋಣ ಅಂತ ಕರ್ಕೊಂಬಂದ್ರೆ ನೀನು ಇದ್ಯಾಕೆ ಮಣ್ಣಿ ಅಂತೀಯ. ನೋಡಿ, ಇವೆಲ್ಲ ಜಾರ ಬಂಡಿ, ತುಕ್ಕು ತುಕ್ಕು ಬಂಡಿ, ಇವೆಲ್ಲ ಇದಾವೆ. ಹುಡುಗರು ಆಟ ಆಡಂತವು, ಜೋಕಾಲಿ. ನೋಡಲ್ಲಿ, ನೀನು ಆಡಂಗಿದ್ರೆ ಆಡು. ನೀನು ಸೆಲ್ಲಾಟ್ಗಾತಿ ಕಣೆ ಅಮ್ಮಣ್ಣಿ, ಪ್ರಮೀಳಮ್ಮ. ಹಾ, ಈ ವಯಸ್ಸಾದ್ಮೇಲೆ, ಅಜ್ಜ ಆದ್ಮೇಲೆ ಜೋಕಾಲಿನೂ ತುಕ್ಕು ತುಕ್ಕು ಬಂಡಿ ಆಡ್ತೀನಿ ಹೇಳು. ಆಹಾ, ನಿನಗೆ ನಿನ್ನ ಮೇಲೆ ಅದಕ್ಕೆ ನನಗೆ ಆಗ ಒಟ್ಟು ಸಿಟ್ಟು ಬರೋದು. ಅಲ್ ಕಣೆ ಅಮ್ಮಣ್ಣಿ, ಇಲ್ಲಿ ಪಾರ್ಕ್ನಾಗ ಬಂದು ಏನು ಮಾಡ್ತಾರೆ ಜನ? ನೋಡಲ್ಲ, ಎಲ್ಲ ಅಲ್ಲಲ್ಲಲ್ಲ ಕುಂತವ್ರೆ, ಓಡಾಡ್ತಾರೆ, ಹುಡುಗರು ಆಡ್ತಾ ಇದಾವೆ. ಇಲ್ಲ ದುಡ್ಡು ಗಿಡ್ಡು ಇಸ್ಕೊಂಬಲ್ವೇನೆ ಅಮ್ಮಣ್ಣಿ? ಏ ಪುಟ್ರಂಗಜ್ಜಿ, ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಈಗ ಕೆಲವರು ಶನಿವಾರ ಭಾನುವಾರ ರಜೆ ಇರ್ತೈತಲ್ವೇ, ಹೆಂಡ್ತಿ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಆಡಿಸ್ತಾರೆ. ಏನಾರ ತಿಂಡಿ ತತ್ತಾರೆ, ತಿಂತಾರೆ, ಖುಷಿ ಪಡ್ತಾರೆ, ಆ ಮಕ್ಕಳ ಜೊತೆಗೆ ಆಟ ಆಡ್ತಾರೆ, ಹೋಗ್ತಾರೆ. ಅದಕ್ಕೆ ನೀನೆಂದು ನೋಡ್ರಲ್ಲ ಪಾರ್ಕು ಗೀರ್ಕು ಅಂತಾನೆ ಕರ್ಕೊಂಬಂದೆ. ಎಂದನ ಬಂದಿದ್ಯಾ ನಮ್ಮ ಸಿರಾ ಪಾರ್ಕಿಗೆ? ಸಿಯಾ, ನಮ್ಮ ಯಜಮಾನ ಎಂದು ಕರ್ಕೊಂಬಂದಿಲ್ಲ ಕಣಮ್ಮ. ರಂಗಜ್ಜ ಸದ್ಯಕ್ಕೆ ಹೊಲ ಮನೆ ಹೊಲ ಮನೆ ಓಡಾಡಿ ಓಡಾಡೇ ಸಾಕಾಗಿರ್ತೈತಿ. ಅವ್ನಿಗೆ ಇನ್ನು ಎಲ್ಲಿ ಕರ್ಕೊಂಬರ್ತಾನೆ? ಪಾರ್ಕಿಗೂ ಕರ್ಕೊಂಬಂದಿಲ್ಲ, ಏನ್ಕೂ ಕರ್ಕೊಂಬಂದಿಲ್ಲ ನಿಮ್ಮ ಮಾಮ. ಹ್ಮ್, ನೋಡ್ಬೇಕು ಕಣಜಿ, ಬದುಕಿದ್ದಾಗ ಎಲ್ಲ ನೋಡ್ಬೇಕು. ಸತ್ ಮೇಲೆ ಏನ್ ನೋಡ್ತೀವಿ? ನಾವೇನು ಹೊರದೇಶಕ್ಕೆ ಹೋಗಿ ಅಲ್ಲಿ ನೋಡ್ಲಿಲ್ಲ ಅಂದ್ರೂ ನಮ್ಮ ಸಿರಾ ತಾಲೂಕ್ನಾಗೂ ತುಮಕೂರು ಜಿಲ್ಲೆಗೂ ಇರೋದ್ನ ಯಾತ ಚೆನ್ನಾಗಿರೋದು ನೋಡ್ಬೇಕು ನಾವು ಕಣ್ಣಾರೆನ. ಅಮ್ಮಣ್ಣಿ, ಪ್ರಮೀಳಮ್ಮ, ನಿಂಗಿನ್ನೂ ವಯಸ್ಸೈತ್ ಕಣಿ. ಇನ್ನೂ ನೋಡೋದು ಜಾಸ್ತಿ ಐತೆ, ನನ್ನ ಕೈಲಾಗಲ್ಲ ಕಣಿ. ಎದ್ದಾಗಿಂದು ಓಡಾಡಿ ಓಡಾಡಿ ನಿನ್ ಜೊತೆಗೆ ಸಿರಾದಾಗೆ ಕಾಲೆಲ್ಲ ನಾ ಪೀಕ್ತವೆ, ನೋಯ್ತವ್ ಕಣೆ ಅಮ್ಮಣ್ಣಿ. ನನ್ನೆಲ್ಲನ ಕುಂಡ್ರಸು, ಆಮೇಲೆ ಬೇಕಾದ್ರೆ ನೀನ್ ಎಲ್ಲ ಸುತ್ತ ಓಡಾಡ್ಕಂಬ. ಇದ್ರ ಸುತ್ತನ ನಾನೇನು ಬೇಡ ಅಂಬಲ್ಲ. ನಾ ಅಲ್ಲಿ ಕೂಕೊಂಡು ಒಂದ್ತಡಿಗೆ ಅಡಿಕೆಲೆ ಹಾಕ್ಯಂಬ್ತೀನಿ. ಬಾರಮ್ಮ, ನನ್ನೆಲ್ಲ ಕುಂಡ್ರಸು. ಅಯ್ಯೋ ಬಾರ್ ಪುಟ್ರಂಗಜ್ಜಿ, ಅದಕ್ಕೆ ಯೋಚನೆ ಮಾಡ್ತ್ಯ? ಅಲ್ಲಿ ಚೇರ್ ಹಾಕ್ಯವ್ರಿ, ನಮ್ಮಂತರ್ ಬಂದು ಕೂಕಂಡು ಎರಡು ಮಾತಾಡೋಗ್ಲಿ ಒಳ್ಳೆವ ಅಂತಾನ ಚೇರ್ ಹಾಕ್ಯವ್ರಿ, ಬಲ್ಲೆ ಕೂಕಮ್ಮನ್ ಹೋಗಿ.
ಈಗಳೇ ಅಮ್ಮಣ್ಣಿ, ಚೆನ್ನಾಗಿರವ ಯಾಕೆ ಅವ್ರ ಶೇರ್ಗಳ್ನ ಕೂಕಮಕ್ಕೆ ದುಡ್ಡು ಗಿಡ್ಡು ಇಸ್ಕೊಂತಾರೇನೆ ಅಮ್ಮಣ್ಣಿ ಇಲ್ಲಿ ಕೂಕಂಡ್ರೆ? ತಿರ್ಗಾ ಆಮೇಲೆ ಅದ್ರಾಗ ಒಟ್ಟು ದಂಡ ಮಾಡ್ಕೊಂಡ್ರು ಕಷ್ಟ ಆಕೈತಿ. ಏನ್ ದುಡ್ಡು ಪಡ್ಡು ಕೊಡಂಗಿಲ್ಲ ಅಲ್ವೇನೆ? ಅಲ್ಕಣ್ ಪುಟ್ರಂಗಜ್ಜಿ, ನೀನ್ ಕೂಕಮಕ್ಕೆ ಯಾರನ್ನ ದುಡ್ಡು ಕೇಳ್ತಾರೆ? ನಡಿ ಕೂಕ. ಅದ್ಯಾತ ಅಡಿಕೆಲೆ ಹಾಕ್ಯಂತೀನಿ, ಅಡಿಕೆಲೆ ಹಾಕ್ಯಂತೀನಿ ಅಂದಲ್ಲ, ಹಾಕ್ಯ ನಡಿ. ನೋಡೆ ಅಮ್ಮಣ್ಣಿ ಪ್ರಮೀಳಮ್ಮ, ಅದಕ್ಕೆ ಟೌನು ಟೌನು ಅಂಬೋದು ಜನ. ಹಾ, ಹಳ್ಳಿಗುಳಾಗ ಯಾಕಿರಲ್ಲ ಅಂದ್ರೆ ಈಗ ಇದಕ್ಕೆ ಕಣೆ. ಇಲ್ಲೆಲ್ಲ ಬಣ್ಣದ ಜಗತ್ತು ನೋಡಿ, ಹೊಸೊಂದ್ ಜನ ಓಡಾಡ್ತಾರೆ ಇಲ್ಲಿ. ಹಾ, ಬತ್ತಾರೆ, ಕೂಕಂತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಕಣ್ಣಿಗೆ ಬೇಕಾದ್ ಸಿಗ್ತೈತಲ್ಲೇನೆ ಅಮ್ಮಣ್ಣಿ? ಒಂದು ದುಡ್ಡೊಂದಿದ್ರೆ ಇಲ್ಲಿ, ದುಡ್ಡೊಂದಿದ್ರೆ ಯಾತ್ ಬೇಕಾದ್ರೂ ತಗೋಬೋದು ಕಣೆ. ನೀ ಕಣ್ಣಿಗೆ ಬೇಕಾದ್ ತಗೊಂಡು ತಿನ್ಬೋದು. ಹಾ, ನೋಡು, ಅಲ್ಲೆಲ್ಲ ಹುಡುಗರು ಎಂತ ಚೆನ್ನಾಗಿ ಆಡ್ತಾವ ಇಲ್ಲಿ. ದೊಡ್ಡವರೆಲ್ಲ ಓಡಾಡ್ತಾರೆ, ವಾಕಿಂಗ್ ಮಾಡ್ತಾರೆ ನೀನು ಹೇಳ್ದಂಗೆ. ಅಬ್ಬಾ. ಅದಕ್ಕೆ ಕಣಮ್ಮ ಕೆಟ್ಟು ಪಟ್ನ ಸೇರೋ ಅಂಬೋದು ಅದಕ್ಕೇನ. ಎಲ್ಲ ಸಿಕ್ಕಿತ್ ಕಣೆ ಅಮ್ಮಣ್ಣಿ ಇಲ್ಲಂತೂ. ಹ್ಞೂ ಕಣ್ ಪುಟ್ರಂಗಜ್ಜಿ, ಒಂದ್ ಕೆಲಸ ಮಾಡು, ನೀನು ರಂಗಜ್ಜನೂ ಒಂದ್ ರೂಮ್ ಮಾಡ್ಕೊಂಡು ಶಿರಾದಾಗೆ ಇದ್ದು ಬಿಡ್ರಿ, ಚೆನ್ನಾಗಿರ್ತೈತೆ ವಯಸ್ಸಾದ ಕಾಲದಾಗೆ. ನಿನಗೆ ಶಲ್ಗಿಲ್ಲಾಟ ಹಾಕೈತೀನಿ ಅಮ್ಮಣ್ಣಿ, ಶಲ್ಲಾಟ ಹಾಕೈತೆ. ನಮ್ಮೂರ್ ಬಿಟ್ಟು ನಾನು ಇಲ್ಲಿಗೆ ಬರೋಣ ಶಿರಾಕ್ಕೆ? ಹಾಂ, ಓಹೋ, ನಾನು ಯಾಕೆ ಬರೋಣ ಅಮ್ಮಣ್ಣಿ? ನಮ್ಮೂರು ನನಗೆ ಸ್ವರ್ಗ ಇದ್ದಂಗೆ. ಆಹಾ, ನಮ್ಮೂರೇ ನಮಗೆ ಸವಿ ಬೆಲ್ಲ ಅಂತನ ಯಾರನ್ನ ಪುಣ್ಯಾತ್ಮ್ರು ಹೇಳವ್ರಿ. ಸಿರಾ ಒಂದಿಟ್ಟು ಏನಂದ್ರೆ ಪಟ್ನ ಪಟ್ನನೇ ಕಣಮ್ಮ, ಹಳ್ಳಿ ಹಳ್ಳಿನೇನ. ನಮ್ಮ ಸಿರಾದಾಗೆ ಎಲ್ಲ ಸಿಗ್ತೈತೆ. ಆದ್ರೂ ನಮ್ಮ ಸ್ವಂತ ಊರು ಯಾವ್ದೇಳು? ನಮ್ಮ ಹುಟ್ಟೂರೇನ. ಅಲ್ಲಿ ಹಳ್ಳಿಗಳ್ನ ಬಿಟ್ಟು ಜನ ಬರಬ್ಯಾರ್ದು. ಅಲ್ಲೇ ಸ್ವಂತ ಮನೆ ಕಟ್ಟಿಸ್ಕೊಂಡು ಅಲ್ಲೇ ಜೀವನ ಕಂಡ್ಕೊಂಡು, ಹುಟ್ಟೂರ್ನ ಬಿಟ್ಟು ಬೇರೆ ಊರಿಗೆ ಬಂದು ಸೇರ್ಕೊಂಡ್ರೆ ಜೀವನ ಮಾಡೋಕ್ಕಾಕೈತಿನ ಅಮ್ಮಣ್ಣಿ? ಏನು ಮಾಡ್ಬೇಕು ಅಂದ್ರೆ ದುಡಿಯಕ್ಕೆ ಬರ್ಬೇಕು ಅಷ್ಟೇ ಇಲ್ಲಿ ಎಲ್ಲಾರ. ಇಲ್ಲೇ ಸೆಟ್ಲ್ ಆಗ್ತೀವಿ ಅಂತ ಅಂದ್ರೆ ಬಲು ಕಷ್ಟ ಆಕೈತೆ ಕಣೆ ಅಮ್ಮಣ್ಣಿ. ಸೆಟ್ಲು ಪಟ್ಲು ಆಗಬಾರ್ದು. ಊರಾಗೆ ಅಪ್ಪಯ್ಯ ಅಮ್ಮಯ್ಯಗಳು ಕಾಯ್ತಿರ್ತಾರೆ ನಿಮ್ಗೋಸ್ಕರನ. ಹೋಗ್ಬೇಕು, ಅವ್ರನ್ನೂ ಮಾತಾಡಿಸ್ಬೇಕು. ಬಂಧು ಬಳಗದವ್ರು ಇರ್ತಾರೆ, ಅಣ್ಣ ತಮ್ಮದಿರು ಇರ್ತಾರೆ, ಅತ್ತೆ ಸೊಸೆರು ಇರ್ತಾರೆ, ಮಾತಾಡಿಸ್ಬೇಕು ಕಣೆ ಅಮ್ಮಣ್ಣಿ. ನೀವು ಪಟ್ನಕ್ಕೆ ಹೋಗ್ರಿ ಹೋಗ್ಬೇಡ್ರಿ ಅಂತ ನಾನು ಹೇಳಲ್ಲ. ಕೆಲಸ ಮಾಡ್ಕೊಳ್ರಿ, ದುಡ್ಡು ದುಡ್ಕೊಳ್ರಿ, ಸಂಬಳ ತಗೊಳ್ರಿ. ವಾರಕ್ಕೊಂದ್ಸಲಿ ಶನಿವಾರ ಭಾನುವಾರ ಬಂದು ತಂದೆ ತಾಯಿನ ಮಾತಾಡಿಸ್ಕೊಂಡು ಹೋಗ್ರಿ. ಬೆಂಗಳೂರಿಗೆ ಹೋಗ್ತೀವಿ ಅಂತ ಹೋದರು ತಿರ್ಗಾ ತಿರುಗೇ ಬರಲ್ಲ, ತಂದೆ ತಾಯಿಗಳನ್ನೇ ನೋಡಲ್ಲ. ತುಮಕೂರ್ಗೆ ಹೋಗ್ತೀವಿ ಅಂತ, ಕೆಲ್ಸಕ್ಕೆ ಹೋಗ್ತೀವಿ ಅಂತ ಹೋದರು ಅತ್ಲೇ ಹೋಗ್ತಾರೆ. ಅದಕ್ಕೆ ನಾನು ಹೇಳೋದೇನು ಗೊತ್ತೇನೆ ಅಮ್ಮಣ್ಣಿ, ದುಡಿಯೋಕ್ಕೆ ಪಟ್ಟಣ ಬೇಕು, ಜೀವನ ಮಾಡೋಕೆ ಹಳ್ಳಿ ಬೇಕು ಕಣೆ ಅಮ್ಮಣ್ಣಿ. ಹಳ್ಳಿಗೆ ಸ್ವರ್ಗ ಐತ್ ಕಣೆ ಅಮ್ಮಣ್ಣಿ, ಸ್ವರ್ಗ. ಅಜ್ಜ ಪುಟ್ರಂಗಜ್ಜಿ, ಅದು ನೀವಿದ್ದಿದ್ದ ಕಾಲಕ್ಕಾತು. ಈಗೆಲ್ಲ ನಾ ಯಾರನು ಹಳ್ಳಿ ಪಳ್ಳಿ ಎಂಬಲ್ಲ, ಎಲ್ಲ ಪಟ್ನಕ್ಕೆ ಬಂದು ಸೇರ್ಕೊಂತಾರೆ, ಟೌನ್ನಾಗೆ ಇರ್ತೀವಿ ಅಂತಾರೆ. ಈಗಿನ ಹೆಣ್ಮಕ್ಳು ಯಾರು ನಾನು ಹಳ್ಳಿಗಿರೋರ್ನ ಮದ್ವೆ ಆಗ್ತೀನಿ ಅಂತ ಇದ್ದಾರೆ, ಯಾರು ಮದ್ವೆ ಆಗಲ್ಲ. ಎಲ್ಲನ ಬಂದು ಇಲ್ಲಿ ಟೌನ್ಗಳಿಗೆ ಸೇರ್ಕೊಂಡು ಇಲ್ಲೇನ ಕೆಲ್ಸಕ್ಕೆ ಹೋಗ್ಕೊಂಡು ಇಲ್ಲೇ ಸ್ಟೈಲ್ ಮಾಡ್ಕೊಂಡು ಓಡಾಡ್ತಾರೆ.
ಅಮ್ಮಣಿ, ಅಲ್ಲಿ ನೋಡು, ಅಲ್ಲಿ ನಮ್ಮೂರ್ ಪಟೇಲ್ರು ಮಗ ಶ್ರೀಕಂಠ ಇದ್ದಂಗಿಲ್ವೇ ನೋಡಲ್ಲಿ, ಯಾವ್ದೋ ಮಗಿನ ಜೊತೆಗೆ ನಿಂತ್ಕೊಂಡವನಲ್ಲಿ. ಆ ಕಡೆ ತಿರ್ಕೆ ನೋಡಿ ಅಮ್ಮಣ್ಣಿ, ಅವನು ನಮ್ಮ ಪಟೇಲ್ರ ಮಗನೇ ಅನ್ನಿಸ್ತೈತಿ. ಉಕಣ್ ಪುಟ್ರಂಗಜ್ಜಿ, ಉಕಣ್ ಪುಟ್ರಂಗಜ್ಜಿ, ಅವನು ನಮ್ಮೂರ್ ಪಟೇಲ್ರ ಮಗ ಶ್ರೀಕಂಠನೇನ. ಹ್ಞೂ, ಯಾವ್ದೋ ಹುಡುಗಿ ಜೊತೆಗೆ ಬಂದೇವನಿ. ಕಾಲೇಜ್ಗಿಲ್ಲೇ ಸಿರಾಕ್ ಬರೋದು, ಯಾರ ಜೊತೆಗಾರ ಇರ್ಬೇಕು, ಬಂದು ನಿಂತ್ಕೊಂಡು ಮಾತಾಡ್ತಾನೆ. ಹ್ಞೂ, ಬಿಡು ಹೋಗ್ಲಿ, ಸುಮ್ಕಿರು. ಅಗಳೆ ಅಗಳೆ, ನೋಡಿ ಅಮ್ಮಣ್ಣಿ, ಕೈ ಹಿಡ್ಕೊಂತಾನ ಮಗಿಂದ. ಹಾ, ಈಸೊಂದು ಜನ ಇದಾರೆ ಎದುರಿಗೇನ, ಯಾವ್ದು ಗುರುತು ಪರಿಚಯ ಇಲ್ಲದ ಮಗಿನ ಕೈ ಹಿಡ್ಕೊಂಡ್ರೆ ಏನು ಗತಿ? ಹಾ, ನೋಡಿ ಅಮ್ಮಣ್ಣಿ, ಕಾಲ್ ಕೆಟ್ಟೋದ್ ಕಣಮ್ಮ. ಅಜ್ಜಿ, ಪುಟ್ರಂಗಜ್ಜಿ, ನಮ್ಗೆ ಯಾಕೆ ಬೇಕು ಸುಮ್ಕಿರು. ಹ್ಞೂ, ಯಾರನ ಆಗ್ಲಿ, ನಮ್ಗೇನು ಬೇಡ ಸುಮ್ಕಿರ, ಅಪ್ಪನ ಸುದ್ದಿನೇ ಬೇಡ. ಅಮ್ಮಣ್ಣಿ, ಪ್ರಮೀಳಮ್ಮ, ನೀನು ಸುಮ್ಮ ಕುಕ ಒಂದ್ರ ಒಟ್ಟು. ಹಾ, ನಮ್ಮೂರು ಹುಡುಗರು ಹಸ್ಕೇಟ್ ಹೋಗ್ತಾ ಇದಾವೆ, ಹಾ, ದಾರಿ ತಪ್ತಾ ಇದಾವೆ ಅಂತಂದ್ರೆ ನೋಡ್ಕೊಂಡು ಸುಮ್ಮನೆ ಕುಕಮಕ್ಕಾಕೈತಿ. ನಾನು ಈಗಲೇ ಹೋಗಿ ಯಾರಪ್ಪಯ್ಯ ಎತ್ತ ಅಂತ ಕೇಳ್ಕೊಂಬರ್ತೀನಿ. ನೀನು ಸುಮ್ಮನೆ ಕುಕ, ಬೋರಂಗಿದ್ರೆ ನನ್ನ ಜೊತೆಗೆ ಬಾ, ಇಲ್ಲಾಂದ್ರೆ ಇಲ್ಲೇ ಸುಮ್ಮನೆ ಕುಕ, ನಾನು ಹೋಗಿ ಬರ್ತೀನಿ. ಏ ಬ್ಯಾಡ್ಕಂಡ್ ಪುಟ್ರಂಗಜ್ಜಿ, ನಿನಗೆ ಗೊತ್ತಾಗಲ್ಲ, ಸುಮ್ಕಿರ್ ನೀನು. ಇದನ್ನ ಹಳ್ಳಿ ಮಾಡ್ಕೊಂಡೆ, ಇದು ಟೌನು. ಹ್ಞೂ, ಸುಮ್ಕಿರ್ ನೀನು, ಎಲ್ಗೂ ಹೋಗ್ಬೇಡ. ಏ ಅಮ್ಮಣ್ಣಿ, ಟೌನ್ ಆಗ್ಲಿ ಹಳ್ಳಿ ಆಗ್ಲಿ ದಿಲ್ಲಿ ಆಗ್ಲಿ, ಪುಟ್ರಂಗಜ್ಜಿ ಪುಟ್ರಂಗಜ್ಜಿನೇ. ಓ, ಏನ್ ತಿಳ್ಕೊಂಡಿದ್ದೆ ನೀನು? ನಾನು ಇವ್ರಿಗೆಲ್ಲ ಏನು ಹೆದರ್ಕೊಂತೀನಿ ಅಂತ ತಿಳ್ಕೊಂಡಿದ್ದೆ? ತಡಿ ಒಂದ್ರ ಒಟ್ಟು ಐತ ಅವನಿಗೆ ಹೋಗಿ ಹೋಗಿ ಹೇಳ ಬರ್ತೀನಿ ಅಂದ್ರೆ ಒಟ್ಟು ಗ್ರಾಚಾರ ಬಿಡಿಸೇ ಬರೋದು. ಯಾತನ ಮಾಡ್ಕೊಳಜ್ಜಿ, ನನಗಂತೂ ಭಯವಾದಂಗ ಆಕೈತೆ, ನಾನು ಬರಲ್ಲ ನಿನ್ ಜೊತೆಗೆ, ಯಾತನ ಮಾಡ್ಕೊ ಹೋಗು.
ಏ ಯಾಕೆ ಸ್ನೇಹ, ಚಪ್ಪಲಿ ಎಲ್ಲ ಏನು ಮಾಡ್ಕೊಂಡೆ? ಬರಿಗಾಲಲ್ಲಿ ಬಂದಿದ್ಯಾ? ಶ್ರೀ, ಅಲ್ಲಿ ಕಾಲೇಜಿಂದ ಬರ್ತಾ ಇದ್ನಾ, ರೋಡಲ್ಲಿ ಎಡವುದೆ ಕಣೋ, ಸ್ಲಿಪ್ಪರ್ ಹಂಗೆ ಕಿತ್ತೋಯ್ತು. ಅದಕ್ಕೆ ಬಿಟ್ಟು ಬಂದೆ, ಹೊಸವು ತಗೊಳ್ಳೋಣ ಅಂತ. ಹಾಂ. ಹೌದಾ, ಹೋಗ್ಲಿ ಬಿಡು, ಪರವಾಗಿಲ್ಲ, ಹೊಸದೊಂದು ಜೊತೆ ಕೊಡಿಸ್ತೀನಿ ನಾನೇ.
ಅಪ್ಪಯ್ಯ, ನೀನು ನಮ್ಮೂರ ಪಟೇಲ್ರು ಮಗ ಶ್ರೀಕಂಠ ಅಲ್ವಲ್ಲ ನೀನು? ಈ ಕಡೆ ತಿರಿಕೆ ಇಲ್ಲಿ.
ಏ ಸ್ನೇಹ, ಇದೇನೆ ಈ ವಜ್ಜಿ ಇಲ್ಲಿಗೆ ಬಂದೈತೆ? ನಮ್ಮೂರು ಪುಟ್ರಂಗಜ್ಜಿ ಕಣೆ ಇದು. ಈ ವಜ್ಜಿಗೆ ನಾನು ನೀನು ನಿಂತ್ಕೊಂಡು ಇಲ್ಲಿ ಪಾರ್ಕಲ್ಲಿ ಮಾತಾಡ್ತಿರೋದು ಗೊತ್ತಾಗ್ಬಿಟ್ಟೈತೆ. ಈಗ ಊರಿಗೆ ಹೋಗಿ ಈ ವಜ್ಜಿ ಎಲ್ಲಾರ್ಗೂ ಹೇಳ್ತಾಳ್ ಕಣೆ, ಏನೇ ಮಾಡೋದು?
ಇದ್ಯಾಕಲ್ಲ ಅಪ್ಪಯ್ಯ, ನನ್ನ ನೋಡಿ ಸರಕ್ಕುನ್ ತಿರ್ಕೊಂಡು ಆ ಕಡೆಗೆ ಬಾರೈತ, ಮಾತಾಡ್ ಬರೋಣಂತಾಗೆ. ಯಾರ ಮಗ? ಆ?
<laughs> ಇದೇನಜ್ಜಿ, ಇವತ್ತು ಶಿರಾಕ್ ಬಂದಿದ್ಯಾ, ಪಾರ್ಕಿಗೆ ಬೇರೆ ಬಂದಿದ್ಯಾ? ಏ, ನಾನು ಕಾಲೇಜಿಗೆ ಹೋಗಿದ್ನಲ್ವಾ, ನಮ್ಮ ಕ್ಲಾಸ್ಮೇಟು ಈ ಹುಡುಗಿ ನೋಟ್ಸ್ ಬೇಕು, ಬರ್ಕೋಬೇಕು, ನಿನ್ನ ನೋಟ್ಸ್ ಕೊಡು ಅಂತಾನೆ ಕೇಳ್ತಿದ್ದಾಳೆ. ನಾನು ಕೊಡೋಕ್ಕೆ ನಿಂತ್ಕೊಂಡಿದ್ದೀನಿ ಇಲ್ಲಿ. ಹಾಂ.
ನೋಡ್ದೆ ಕಣ ಪಾಪ, ನಾನು ನೋಡ್ದೆ. ಅಲ್ಲಿ ಚೇರಿ ಮೇಲೆ ಕೂಕೊಂಡು ನೀನು ಎಂತೆಂತ ನೋಟ್ಸ್ ಕೊಡ್ತಿದ್ದೆ ಅಂತನ ನಾನು ನೋಡ್ದೆ ಕಣ ಪಾಪ. ಹಾ, ಅಲ್ವಲ್ಲ, ನೀನು ಕಾಲೇಜಿಗೆ ಬರೋದು ಇಂಥವು ಮಾಡಕ್ಕೇನೆ? ಹಾ, ಇಂಥವು ಮಾಡಕ್ಕೇನೋ? ನಿಮ್ಮ ಅಪ್ಪಯ್ಯ ಎಂಥ ಮನ್ಸ, ಬಂದಿಲ್ಲಿ ಓದೋದು ಬರೆಯೋದು ಬಿಟ್ಟು ಪಾರ್ಕ್ನಾಗ ಕೂಕೊಂಡು ಹುಡುಗಿ ಕೈ ಹಿಡ್ಕೊಂಡು ಮುತ್ತು ಕೊಡ್ತಿದ್ಯ. ಹಾ, ತಡಿ ಬಂದ್ರು ಒಟ್ಟು ನಿಮ್ಮ ಅಪ್ಪಯ್ಯ ನಿಮ್ಮ ಅಮ್ಮ ಹೇಳಿ ನಿನ್ಗೇನ ಒಂದು ಗತಿ ಮಾಡಿಸ್ಲಿಲ್ಲ ಅಂದ್ರೆ ನಾನು ಪುಟ್ಟರಂಗಜ್ಜಿನೇ ಅಲ್ಲ. ಹಾ, ಓದ್ಕೊಂಡು ಬರ್ಕೊಂಡು ಒಳ್ಳೆ ಕೆಲಸ ತಕೊಂಡು ಆಮೇಲೆ ಮದುವೆ ಆಗ್ತಾರಪ್ಪ. ನೀನು ಓದ್ಬೇಕಾರೆನ ಇವೆಲ್ಲ ಅಲ್ಲಂಡೆ ಆಟಕ್ಕೆ ನಿಂತಿದೀಯ. ಗಾದಿ ಹೇಳ್ತಾರಲ್ಲ, ಅಲ್ಲಂಡೆ ಅಲ್ಲಂಡೆ ಎಲ್ಲುಂಡೆ ಅಂದ್ರೆ ಅಲ್ಲೆಲೆ ಉಂಡು ಅಲ್ಲೇ ಬಿಟ್ಟು ಬಂದೆ ಅಮ್ಮ, ಹಿಂಗೆ ಮಾಡ್ತಿದ್ಯಾ ನೀನು. ಹ್ಞೂ, ತಡಿ ಒಂದ್ರ ಒಟ್ಟು ನಿಮ್ಮ ಅಪ್ಪಯ್ಯ ಹೇಳ್ತೀನಿ.
ಪುಟ್ರಂಗಜ್ಜಿ, ನಿನ್ ಕಾಲಿಗೆ ಬಿದ್ದುಬಿಡ್ತೀನಿ ಪುಟ್ರಂಗಜ್ಜಿ, ಹೇಳ್ಬೇಡ ನಮ್ಮ ಅಪ್ಪಯ್ಯಗೆ. ನಮ್ಮ ಅಪ್ಪಯ್ಯನ ಬಗ್ಗೆ ಗೊತ್ತಲ್ಲ ನಿನಗೆ, ಏನಿಲ್ಲ ಸೊಂಟಗಳು ಬೆಲ್ಟ್ ತಕೊಂಡೆ ಬಡ್ದು ಬಿಡ್ತೈತೆ ನಮ್ಮ ಅಪ್ಪಯ್ಯ. ಹೇಳ್ಬೇಡ್ಕಂಡು ಪುಟ್ರಂಗಜ್ಜಿ.